ತಾವೆಲ್ಲರೂ ಸಾರ್ವಜನಿಕರು, ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಈಗಾಗಲೇ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಬಿ.ಆರ್. ಪಾಟೀಲ್ ಸಾಹೇಬರು, ಎಂ.ವೈ. ಪಾಟೀಲ್ ಸಾಹೇಬರು, ಅಲ್ಲಮಪ್ರಭು ಪಾಟೀಲ್ ಅವರು ಮತ್ತು ಜಗದೇವ ಗುತ್ತೇದಾರವರು ಹಾಗೂ ತಿಪ್ಪಣ್ಣಪ್ಪ ಕಮಕ್ನೂರವರು ಹಾಗೂ ನಮ್ಮ ರಾಜ್ಯದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಡಿಎಸ್ಎಸ್ನ ಹಿರಿಯರಾಗಿರ್ತಕ್ಕಂಥ ನಮ್ಮ ಡಿಜಿ ಸಾಗರ್ ಸಾಹೇಬರು ಮತ್ತು ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಎಲ್ಲ ಸಂಘಟನೆಯ ಅಧ್ಯಕ್ಷರು, ದಯವಿಟ್ಟು ತಮ್ಮೆಲ್ಲರ ಸಹಕಾರದಿಂದ ಬಹಳಷ್ಟು ಜನ ಇನ್ನೂ ಬರ್ತಾ ಇದ್ದಾರೆ. ನಿಧಾನವಾಗಿ ತಾವು ಈ ಒಂದು ನಮ್ಮ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಒದಗಿಸಬೇಕು. ತಾವೆಲ್ಲರೂ ನಿಧಾನವಾಗಿ, ನಮ್ಮ ನಾಯಕರು ಮುಂದಿರ್ತಾರೆ, ದಯವಿಟ್ಟು ಅವ್ರ ಹಿಂದ್ಗಡೆ ನೀವೆಲ್ಲರೂ ಸಹಕಾರ ಮಾಡಬೇಕು. ನಾಯಕರ ಮುಂದೆ ಯಾರು ಹೋಗಬಾರದು ಅಂತಕ್ಕಂಥದ್ದು ಕೂಡ ನಮ್ಮ ಮನವಿ ಇದೆ. ದಯವಿಟ್ಟು ತಾವೆಲ್ಲರೂ ಸಹಕಾರ ಮಾಡಿ. ಈ ಏನು ನಾರಾಯಣ ಸ್ವಾಮಿ ಅವರು ಕೆಲವು ದಿವಸಗಳ ಹಿಂದೆ ಏನು ನಮ್ಮ ನಾಯಕರ ಬಗ್ಗೆ ಅವಹೇಳನವಾಗಿ ಮಾತನಾಡಿದರೆ ಅವರ ವಿರುದ್ಧವಾಗಿ ನಾವು ದೊಡ್ಡ ಮಟ್ಟದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ತಮ್ಮೆಲ್ಲರೂ ಸಹಕಾರ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿ ಮನವಿ.
ನ್ಯಾಯ ಬೇಕು. ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
किसके वाला अच्छा है? किसके वाला अच्छा है? दिल्ली वाला अच्छा है? दिल्ली वाला अच्छा है? महिला विरोधी भाजपा सरकार की जय। महिला विरोधी भाजपा सरकार।